ಕೇರಳದ ರಾಜಕೀಯದಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಇದರ ಹಿಂದಿನ ಕಥೆ ಏನು ಅಂತ ನೋಡೋಣ ಬನ್ನಿ. ಮೊನ್ನೆ ಕೇರಳದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೀತು. ಇದ್ರ ರಿಸಲ್ಟ್ ಬಂದ್ಮೇಲೆ ಎರಡು ತೀರಾ ಭಿನ್ನವಾದ ಕಥೆಗಳು ಹುಟ್ಕೊಂಡಿವೆ. ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಜೆಪಿ ದೊಡ್ಡ ಗೆಲುವು ಸಾಧಿಸಿದೆ ಅಂತ ಹೇಳಿದ್ರೆ, ಇನ್ನೊಂದ್ ಕಡೆ ಅಧಿಕೃತ ಫಲಿತಾಂಶಗಳು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಹೆಚ್ಚು ಸ್ಥಾನ ಗೆದ್ದಿದೆ ಅಂತ ಹೇಳ್ತಿವೆ. ಹಾಗಾದ್ರೆ ಇದರಲ್ಲಿ ಯಾವುದೂ ಸರಿ? ನಿಜವಾಗ್ಲೂ ಕೇರಳದಲ್ಲಿ ಏನ್ ಆಗಿದೆ ಅಂತ ತಿಳ್ಕೋಬೇಕು ಅಂದ್ರೆ ಬರೀ ಹೆಡ್ಲೈನ್ಸ್ ನೋಡಿದ್ರೆ ಸಾಕಾಗಲ್ಲ, ನಾವು ಅಂಕಿಅಂಶಗಳನ್ನ ನೋಡ್ಬೇಕಾಗತ್ತೆ. ಸರಿ, ಹಾಗಾದ್ರೆ ಮೊದಲನೇದಾಗಿ ಈ ಗೊಂದಲದ ಅತ್ಯಂತ ಸರಳವಾದ ಭಾಗವನ್ನು ನೋಡೋಣ. ಅಂದ್ರೆ ಸೀಟುಗಳ ಲೆಕ್ಕದಲ್ಲಿ ಯಾರು ಗೆದ್ದಿದ್ದು? ಈಗ ನೋಡಿ, ಕೇರಳದ ತೊಂಬತ್ನಾಲ್ಕು ನೂರ ಒಂದು ಗ್ರಾಮ ಪಂಚಾಯಿತಿಗಳ ರಿಸಲ್ಟ್ ನೋಡಿದ್ರೆ ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಐದುನೂರ ನಾಲ್ಕು ಸ್ಥಾನಗಳನ್ನು ಗೆದ್ದು ಸ್ಪಷ್ಟವಾದ ಗೆಲುವು ಸಾಧಿಸಿದೆ. ಆಡಳಿತದಲ್ಲಿರೋ ಎಲ್ಡಿಎಫ್ಗೆ ಸಿಕ್ಕಿದ್ದು ಮುನ್ನೂರ ನಲವತ್ತೊಂದು ಮತ್ತು ಬಿಜೆಪಿಯ ಎನ್ಡಿಎಗೆ ಕೇವಲ ಇಪ್ಪತ್ತಾರು ಸೀಟುಗಳು ಮಾತ್ರ ಸಿಕ್ಕಿವೆ. ಇದು ಬರೀ ಗ್ರಾಮ ಪಂಚಾಯಿತಿ ಕಥೆಯಲ್ಲ, ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಮಟ್ಟಕ್ಕೆ ಬಂದರೂ ಕೂಡ ಯುಡಿಎಫ್ನದ್ದೇ ಮೇಲುಗೈ. ನೂರ ಐವತ್ತೆರಡು ತಾಲೂಕು ಪಂಚಾಯಿತಿಗಳಲ್ಲಿ ಎಪ್ಪತ್ತೊಂಬತ್ತು ಯುಡಿಎಫ್ ಪಾಲಾದ್ರೆ, ಹದಿನಾಲ್ಕು ಜಿಲ್ಲಾ ಪಂಚಾಯಿತಿಗಳಲ್ಲಿ ಎರಡು ಪಕ್ಷಗಳು ತಲಾ ಏಳು ಸ್ಥಾನ ಹಂಚಿಕೊಂಡಿವೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ಎರಡು ಹಂತಗಳಲ್ಲಿ ಎನ್ಡಿಎ ಖಾತೆನೇ ತೆರೆದಿಲ್ಲ. ಸರಿ, ಈಗ ನಗರ ಪ್ರದೇಶಗಳ ಕಡೆ ನೋಡೋಣ. ಇಲ್ಲೂ ಕೂಡ ಹೆಚ್ಚು ಕಡಿಮೆ ಅದೇ ಕತೆ. ಎಂಬತ್ತೇಳು ಪುರಸಭೆಗಳಲ್ಲಿ ಐವತ್ನಾಲ್ಕು ಯುಡಿಎಫ್ಗೆ ಸಿಕ್ಕಿದೆ. ಇನ್ನು ಆರು ಕಾರ್ಪೊರೇಷನ್ಗಳಲ್ಲಿ ನಾಲ್ಕು ಯುಡಿಎಫ್ ಗೆದ್ದಿದೆ. ಎಲ್ಡಿಎಫ್ ಮತ್ತು ಎನ್ಡಿಎ ತಲಾ ಒಂದೊಂದನ್ನ ಗೆದ್ದಿವೆ. ಸೊ ಇಲ್ಲಿವರೆಗಿನ ನಂಬರ್ಗಳನ್ನ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ. ಬರೀ ಸೀಟುಗಳ ಲೆಕ್ಕಾಚಾರವನ್ನ ಇಟ್ಕೊಂಡ್ರೆ ಈ ಚುನಾವಣೆಯಲ್ಲಿ ಗೆದ್ದಿದ್ದು ಕಾಂಗ್ರೆಸ್ ನೇತೃತ್ವದ ಯುಡಿಎಫ್. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಇಲ್ಲಿಂದಾನೇ ಅಸ್ಲಿ ಟ್ವಿಸ್ಟ್ ಶುರುವಾಗೋದು. ಕೇರಳ ರಾಜಕೀಯದ ನಿಜವಾದ ಬದಲಾವಣೆ ಕಾಣಿಸೋದೇ ಈ ವೋಟ್ ಶೇರ್ ಲೆಕ್ಕಾಚಾರದಲ್ಲಿ. ಯುಡಿಎಫ್ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗೆದ್ದಿದ್ರೂ ಬಿಜೆಪಿ ಕೇವಲ ಒಂದೇ ಒಂದು ಕಾರ್ಪೊರೇಷನ್ ಗೆದ್ದಿದ್ದಕ್ಕೆ ಯಾಕಷ್ಟೊಂದು ಸಂಭ್ರಮ ಪಡ್ತಿದೆ? ಈ ಪ್ರಶ್ನೆ ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಆದ್ರೆ ಈ ಸಂಭ್ರಮದ ಹಿಂದೆ ಒಂದು ದೊಡ್ಡ ರಾಜಕೀಯ ಲೆಕ್ಕಾಚಾರ ಅಡಗಿದೆ. ಅದೇನು ಅಂತ ನೋಡೋಣ. ಈಗ ಈ ಚಾರ್ಟ್ ನೋಡಿ. ಇದು ಸೀಟುಗಳ ಲೆಕ್ಕಕ್ಕಿಂತ ಏಕ್ದಮ್ ಬೇರೆ ಕಥೆಯನ್ನ ಹೇಳುತ್ತೆ. ಯುಡಿಎಫ್ಗೆ ನಲವತ್ತು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಸಿಕ್ಕಿದ್ರೆ, ಆಡಳಿತಾರೂಢ ಎಲ್ಡಿಎಫ್ಗೆ ಮೂವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಸಿಕ್ಕಿದೆ. ವೋಟ್ ಶೇರ್ನಲ್ಲಿ ಇವೆರಡರ ನಡುವೆ ಅಂಥ ದೊಡ್ಡ ವ್ಯತ್ಯಾಸ ಇಲ್ಲ. ಆದರೆ ಮೂರನೇ ಭಾಗ ನೋಡಿ, ಎನ್ಡಿಎ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಪಡೆದಿದೆ. ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಈಗಿನ ಪರಿಸ್ಥಿತಿ ಅರ್ಥ ಆಗಬೇಕು ಅಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತೊಂದರ ಅಸೆಂಬ್ಲಿ ಎಲೆಕ್ಷನ್ ರಿಸಲ್ಟ್ ಜೊತೆ ಹೋಲಿಕೆ ಮಾಡಬೇಕು. ಆಗ ಎಲ್ಡಿಎಫ್ ನಲವತ್ತೈದು ಪಾಯಿಂಟ್ ಮೂರು ಪರ್ಸೆಂಟ್ ವೋಟ್ ಶೇರ್ನೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. ಯುಡಿಎಫ್ ಮೂವತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ತಗೊಂಡಿತ್ತು ಮತ್ತು ಎನ್ಡಿಎಗೆ ಕೇವಲ ಹನ್ನೆರಡು ಪರ್ಸೆಂಟ್ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ರಿಸಲ್ಟ್ ನೋಡಿ, ಎಂಥ ದೊಡ್ಡ ಬದಲಾವಣೆಯಾಗಿದೆ ಅಂತ ಗೊತ್ತಾಗುತ್ತೆ. ಎಲ್ಡಿಎಫ್ನ ವೋಟ್ ಶೇರ್ ನಲವತ್ತೈದು ಪರ್ಸೆಂಟ್ನಿಂದ ಮೂವತ್ತೇಳು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಇಳಿದಿದೆ. ಆದರೆ ಯುಡಿಎಫ್ನ ವೋಟ್ ಶೇರ್ ಹೆಚ್ಚು ಕಡಿಮೆ ಅಷ್ಟೇ ಇದೆ.
ಅಂದ್ರೆ ಆಡಳಿತದಲ್ಲಿರುವ ಎಲ್ಡಿಎಫ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಲಿಸಿದ್ರೆ ಸುಮಾರು ಎಂಟು ಪರ್ಸೆಂಟ್ ವೋಟ್ ಶೇರ್ ಕಳ್ಕೊಂಡಿದೆ. ಸೊ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಈ ಏಟ್ ಪರ್ಸೆಂಟ್ ವೋಟ್ಗಳು ಎಲ್ಲಿಗೆ ಹೋದ್ವು? ಸಾಮಾನ್ಯವಾಗಿ ಆಡಳಿತ ಪಕ್ಷದ ವೋಟ್ಗಳು ವಿರೋಧ ಪಕ್ಷಕ್ಕೆ ಹೋಗಬೇಕು, ಅಂದ್ರೆ ಯುಡಿಎಫ್ಗೆ. ಆದರೆ ಹಾಗಾಗಿಲ್ಲ. ಎಲ್ಡಿಎಫ್ ಕಳೆದುಕೊಂಡ ಬಹುತೇಕ ವೋಟ್ಗಳು ನೇರವಾಗಿ ಬಿಜೆಪಿ ನೇತೃತ್ವದ ಎನ್ಡಿಎಗೆ ಹೋಗಿವೆ. ಈ ಒಂದು ವೋಟ್ ಶಿಫ್ಟ್ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಯ ದೃಷ್ಟಿಯಿಂದ ಕೇರಳದ ರಾಜಕೀಯ ಚಿತ್ರಣವನ್ನೇ ಸಂಪೂರ್ಣವಾಗಿ ಬದಲಾಯಿಸೋ ಸೂಚನೆ ಕೊಡ್ತಿದೆ. ಹೇಗೆ ಅಂದ್ರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇರಳದಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣ ಆಗುವ ಸಾಧ್ಯತೆ ಇದೆ. ಎನ್ಡಿಎ ಇಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ವೋಟ್ ಶೇರ್ ಪಡೆದ್ರೆ ಅದು ಸುಮಾರು ಇಪ್ಪತ್ತೈದು ಮೂವತ್ತು ಅಸೆಂಬ್ಲಿ ಸೀಟುಗಳಾಗಿ ಬದಲಾಗ್ಬೋದು. ಆಗೇನಾಗುತ್ತೆ? ಎಲ್ ಡಿ ಎಫ್ ಆಗಲಿ ಯು ಡಿ ಎಫ್ ಆಗಲಿ ಸರ್ಕಾರ ರಚಿಸಲು ಬೇಕಾದ ಎಪ್ಪತ್ತೊಂದು ಸೀಟುಗಳ ಮ್ಯಾಜಿಕ್ ನಂಬರ್ ತಲುಪೋದು ಕಷ್ಟ ಆಗುತ್ತೆ. ಈ ಬೆಳವಣಿಗೆ ಯಾಕೆ ಇಷ್ಟು ಮುಖ್ಯ ಅಂದ್ರೆ, ಕೇರಳದಲ್ಲಿ ಬಿಜೆಪಿಗೆ ಐತಿಹಾಸಿಕವಾಗಿ ಮತ್ತು ಜನಸಂಖ್ಯಾ ದೃಷ್ಟಿಯಿಂದಲೂ ಸಾಕಷ್ಟು ಸವಾಲುಗಳಿವೆ. ಅಲ್ಲಿ ಹಿಂದೂ ಜನಸಂಖ್ಯೆ ಐವತ್ನಾಲ್ಕು ಪರ್ಸೆಂಟ್ ಇದ್ರೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಜನಸಂಖ್ಯೆ ಸೇರಿ ನಲವತ್ತಾರು ಪರ್ಸೆಂಟ್ ಇದೆ. ಅಷ್ಟೇ ಅಲ್ಲ, ಎಡಪಂಥೀಯ ಸಿದ್ಧಾಂತ ಆಳವಾಗಿ ಬೇರೂರಿದೆ. ಇಷ್ಟೆಲ್ಲ ಸವಾಲುಗಳ ಮಧ್ಯೆಯೂ ಬಿಜೆಪಿ ವೋಟ್ ಶೇರ್ ಹೆಚ್ಚಾಗ್ತಿರೋದು ಗಮನಾರ್ಹ. ಈಗ ಕಥೆಯಲ್ಲಿ ಮತ್ತೊಂದು ತಿರುವು. ಬಿಜೆಪಿಯ ಈ ಪ್ರಮುಖ ಗೆಲುವಿನ ಕೇಂದ್ರಬಿಂದು ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ಪ್ರಸಿದ್ಧ ನಾಯಕ. ಹೌದು, ಬಿಜೆಪಿ ಈ ಮಹತ್ವದ ಗೆಲುವು ಸಾಧಿಸಿದ್ದು ತಿರುವನಂತಪುರಂನಲ್ಲಿ. ಇದು ಕಾಂಗ್ರೆಸ್ನ ಪ್ರಮುಖ ನಾಯಕ ಶಶಿ ತರೂರ್ ಅವರ ಲೋಕಸಭಾ ಕ್ಷೇತ್ರ. ರಾಜ್ಯದ ರಾಜಧಾನಿಯಲ್ಲಿ, ಅದು ತರೂರ್ ಅವರ ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿರೋದು ಕೇವಲ ಸಾಂಕೇತಿಕ ಅಲ್ಲ, ಇದು ರಾಜಕೀಯವಾಗಿ ಬಹಳ ದೊಡ್ಡ ಸಂದೇಶ ರವಾನಿಸುತ್ತೆ. ಈ ಗೆಲುವಿನ ಬಗ್ಗೆ ಶಶಿ ತರೂರ್ ಅವರ ಪ್ರತಿಕ್ರಿಯೆ ಕೂಡ ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ಅವರು, "ಇದು ಬಿಜೆಪಿಗೆ ಒಂದು ಐತಿಹಾಸಿಕ ಗೆಲುವು, ನಾನವರನ್ನು ಅಭಿನಂದಿಸುತ್ತೇನೆ, ಇದು ಪ್ರಜಾಪ್ರಭುತ್ವದ ಸೌಂದರ್ಯ" ಅಂತ ಟ್ವೀಟ್ ಮಾಡ್ರು. ಈ ಟ್ವೀಟ್ ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಯಾಕಂದ್ರೆ ತರೂರ್ ಇತ್ತೀಚೆಗೆ ಕಾಂಗ್ರೆಸ್ ನಾಯಕತ್ವದಿಂದ ಸ್ವಲ್ಪ ಅಂತರ ಕಾಯ್ದುಕೊಳ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಿವೆ. ಇದೆಲ್ಲ ಸೇರಿ ಎರಡು ಸಾವಿರದ ಇಪ್ಪತ್ತ ಆರರೊಳಗೆ ಅವರು ಬಿಜೆಪಿಗೆ ಹೋಗ್ತಾರಾ ಅನ್ನೋ ಊಹಾಪೋಹಗಳಿಗೆ ಕಾರಣವಾಗಿದೆ. ಆದರೆ ಇದೆಲ್ಲ ಸದ್ಯಕ್ಕೆ ಊಹಾಪೋಹಗಳಷ್ಟೇ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತಾರರತ್ತ ಸಾಗುತ್ತಿರುವ ಕೇರಳ ತನ್ನ ಸಾಂಪ್ರದಾಯಿಕ ದ್ವಿಪಕ್ಷೀಯ ವ್ಯವಸ್ಥೆಯಿಂದ ಹೊರಬಂದು ಒಂದು ಹೊಸ, ಅನಿರೀಕ್ಷಿತ ರಾಜಕೀಯ ಯುಗದತ್ತ ಸಾಗುತ್ತಿದೆಯಾ? ಈ ಫಲಿತಾಂಶಗಳು ಅದನ್ನೇ ಸೂಚಿಸ್ತಿವೆ. ಇಷ್ಟೂ ದಿನ ಯುಡಿಎಫ್ ಮತ್ತು ಎಲ್ಡಿಎಫ್ ನಡುವೆ ಮಾತ್ರ ಇದ್ದ ಸ್ಪರ್ಧೆ ಇನ್ನು ಮುಂದೆ ತ್ರಿಕೋಣ ಸ್ಪರ್ಧೆಯಾಗಿ ಬದಲಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ.